ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಸೂರ್ಯೋದಯಕ್ಕೆ ಮುಂಚೆ ಕೋಳಿ ಏಕೆ ಕೂಗುತ್ತದೆ ಎನ್ನುವುದರ ಬಗ್ಗೆ ತಿಳಿಯೋಣ. ನಗರಗಳಲ್ಲಿ ಮುಂಜಾನೆ ಬೇಗ ಏಳುವುದು ಕಷ್ಟವಾದರೂ ಗ್ರಾಮೀಣ ಭಾಗದಲ್ಲಿ ಬೆಳಗ್ಗೆ ಬೇಗ ಎದ್ದು ತಮ್ಮ ಕೆಲಸ ಆರಂಭಿಸುತ್ತಾರೆ. ಕೋಳಿ ಕೂಗಿದರೆ ಬೆಳಗಾಗಿದೆ ಎಂದು ಅರ್ಥ ಎನ್ನುತ್ತಿದ್ದರು. ಮುಂಜಾನೆ ಏಳಬೇಕು ಎಂಬ ಭಾವನೆಯನ್ನು ನಮ್ಮ ಹಿರಿಯರು ಪರಿಗಣಿಸುತ್ತಿದ್ದರು. ಆದರೆ ಇಂದು ಅಲಾರಾಂ ಇಟ್ಟುಕೊಂಡು ಏಳುವ ಅಭ್ಯಾಸ ಮಾಡಿಕೊಂಡಿದ್ದಾರೆ. ಆದರೆ ನಿಜವಾದ ಕೋಳಿ ಮುಂಜಾನೆ ಹೇಗೆ ಕೂಗುತ್ತದೆ? ಅನೇಕ ಜನರು ಇದರ ಹಿಂದಿನ ಕಾರಣವನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಸೂರ್ಯೋದಯಕ್ಕೆ ಮುನ್ನ ಹುಂಜ ಕೂಗುತ್ತದೆ, ಆದರೆ ಇದರ ಹಿಂದಿನ ವೈಜ್ಞಾನಿಕ ಕಾರಣ ತಿಳಿಯೋಣ. ಕೋಳಿ ಮಾನವನಿಗಿಂತ ನಲವತ್ತೈದು ನಿಮಿಷ ಮುಂಚಿತವಾಗಿ ಬೆಳಕನ್ನು ನೋಡುತ್ತದೆ. ಕೋಳಿಗೆ ಸೂರ್ಯೋದಯ ಆಗಲಿದೆ ಎಂದು ತಿಳಿದ ತಕ್ಷಣ ಕೂಗುತ್ತದೆ. ಬೆಳಕಿನ ಸಂಕೇತವಾಗಿ ಕೋಳಿ ಕೂಗುತ್ತದೆ. ಕೋಳಿಗಳು ಸಾಮಾನ್ಯ ಸಮಯಕ್ಕಿಂತ ಮುಂಜಾನೆ ಹೆಚ್ಚು ಇಷ್ಟಪಡುತ್ತವೆ. ಕೋಳಿ ಕೂಗಿದ್ದರಿಂದ ಬೆಳಗಾಯಿತು ಎಂದು ಭಾವಿಸಿ ಹಳ್ಳಿಗಳಲ್ಲಿ ಕೆಲಸ ಮಾಡಲು ಪ್ರಾರಂಭಿಸುತ್ತಾರೆ. ಕೋಳಿಯ ದೇಹವು ಸಿಕಾರ್ಡಿಯನ್ ರಿದಮ್ ಎಂದು ಕರೆಯಲ್ಪಡುವ ಆಂತರಿಕ ಗಡಿಯಾರವನ್ನು ಹೊಂದಿದೆ. ದಿನವಿಡೀ ಏನು ಮಾಡಬೇಕು, ಯಾವಾಗ ಮಲಗಬೇಕು ಮತ್ತು ಯಾವಾಗ ಎಚ್ಚರಗೊಳ್ಳಬೇಕು ಎಂಬುದನ್ನು ನಿರ್ಧರಿಸುತ್ತದೆ. ಸೂರ್ಯ ಉದಯಿಸಿದಾಗ ಮತ್ತು ಮುಳುಗಿದಾಗ ಏನು ಮಾಡಬೇಕು ಎಂದು ಕೋಳಿಗೆ ಇದು ಹೇಳುತ್ತದೆ. ಸೂರ್ಯ ಉದಯಿಸಲು ಪ್ರಾರಂಭಿಸಿದಾಗ ಸಿಕಾರ್ಡಿಯನ್ ರಿದಮ್ ಕೋಳಿಗೆ ಸಂಕೇತಿಸುತ್ತದೆ. ಅಲ್ಲಿಯವರೆಗೆ ಮಲಗಿದ್ದ ಕೋಳಿ ಹೊಸ ದಿನ ಪ್ರಾರಂಭವಾಗಿದೆ ಎಂದು ತಿಳಿದು ಎದ್ದು ಜೋರಾಗಿ ಕೂಗುತ್ತದೆ. ಕೋಳಿಗಳು ಸಹ ಈ ಜೈವಿಕ ಗಡಿಯಾರವನ್ನು ಹೊಂದಿದೆ, ಆದರೆ ಇದು ವಿಭಿನ್ನವಾಗಿ ಕಾರ್ಯನಿರ್ವಹಿಸುತ್ತದೆ. ಉದಾಹರಣೆಗೆ, ಇದು ಯಾವಾಗ ಮೊಟ್ಟೆಗಳನ್ನು ಇಡಬೇಕು ಎಂದು ಮಾತ್ರ ಹೇಳುತ್ತದೆ. ಕೋಳಿಯ ಕಣ್ಣುಗಳು ತುಂಬ ಬುದ್ಧಿವಂತ ಮತ್ತು ಸೂಕ್ಷ್ಮವಾಗಿದೆ. ಸೂರ್ಯ ಉದಯಿಸಿದಾಗ ಅಲ್ಲಿ ಸ್ವಲ್ಪ ಬೆಳಕು ಬರುತ್ತದೆ ಮತ್ತು ಕೋಳಿಯ ಕಣ್ಣುಗಳು ತಕ್ಷಣ ಆ ಬೆಳಕನ್ನು ಗ್ರಹಿಸಿ ಮೆದುಳಿಗೆ ಸಂಕೇತವನ್ನು ಕಳಿಸುತ್ತವೆ. ನಂತರ ಅದು ಕೂಗುತ್ತದೆ. ಇದು ಮುಂಜಾನೆ ಕೋಳಿ ಏಕೆ ಕೂಗುತ್ತದೆ ಎನ್ನುವುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.